ಮಾನ್ಸ್ಟರ್ ದೆವ್ವ ಎಲ್ಲಿರಬೇಕು ಆ ಜಾಗದಲ್ಲೇ ಇರಬೇಕು.
ದರ್ಶನ್ ಅಭಿಮಾನಿಗಳು ತಮ್ಮ ಫ್ಯಾನ್, ತಮ್ಮ ಹೀರೋ ಮಾಡಿರ್ತಕ್ಕಂಥ ಕರ್ಮಕಾಂಡಕ್ಕೆ ಅದನ್ನ ನಾವು ಯಾರೂ ಫರ್ಗ್ಯೂ ಮಾಡೋಕ್ಕಾಗಲ್ಲ.
ಯಾವ ಮೃಗ ಹೇಗೆ ಕಾಡಲ್ಲಿರಬೇಕು ಅಥವಾ ಝೂವಲ್ಲಿರಬೇಕು ಅಥವಾ ಒಂದು ಬಂದಿಖಾನೆಯಲ್ಲಿರಬೇಕು, ಹಾಗೆ ಇರಬೇಕು.
ಏನ್ರ ಅದು?
ಅವನು ತಮ್ಮ ಫ್ಯಾನ್ ಎಂಗೇಜ್ಮೆಂಟ್ ಮಾಡೋಕ್ಕೆ ದುಡ್ಡನ್ನು ಕೊಟ್ಟು, ಅಚ್ಚೆ ಹಾಕ್ಸಿದವ್ರಿಗೆ ದುಡ್ಡು, ಆಟೋ ಹಿಂದೆ ಬರ್ಸ್ದವ್ರಿಗೆ ದುಡ್ಡು, ಬೆನ್ನಲ್ಲಿ ಹೆಸರು ಬರ್ಸ್ಕೊಂಡ್ರೆ ದುಡ್ಡು ಅನ್ನೋದನ್ನ ಕಸ್ಟಮರ್ ಎಂಗೇಜ್ಮೆಂಟ್ ಫ್ಯಾನ್.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ.
ದರ್ಶನ್ ಮಾಡಿರೋ ಪ್ರತಿ ಒಂದು ಆಸ್ತಿಯನ್ನು ಮುಟ್ಗೋಲು ಹಾಕೊಳ್ಳೇಬೇಕು, ಸರ್ಕಾರಕ್ಕೆ ಕೊಡಬೇಕು, ಅನಾಥಾಶ್ರಮಕ್ಕೆ ದಾನ ಮಾಡಬೇಕು, ಬಡವ್ರಿಗೆ ದಾನ ಮಾಡಲೇಬೇಕು.
ಕುಡಿಬೇಕು, ರಕ್ತ ಕುಡಿಬೇಕು, ಎತ್ತರ ಮಚ್ಚು.
ಎಲ್ಲಿವರೆಗೂ ಅವರ ಫ್ಯಾನ್ಸು ಹೊರ ಜಗತ್ತನ್ನು ನೋಡೋದಿಲ್ವೋ, ಎಲ್ಲಿವರೆಗೂ ಅವರು ಕಪ್ಪೆ ಥರ ಒಂದು ಬಾವಿಯಲ್ಲೇ ಇರ್ತಾರೋ, ಹೊರ ಜಗತ್ತಿನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗೋದಿಲ್ವೋ, ಅಲ್ಲಿವರೆಗೂ ಈ ಥರದ್ದು ಅವ್ರಿಗೆ ಸಪೋರ್ಟ್ ಬರ್ತಾ ಇರುತ್ತೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಫ್ಯಾನ್ ಕ್ಲಬ್ಬಿನ ಇತಿಹಾಸ ಅಂತ ತೆಗೆದು ನೋಡಿದ್ರೆ, ಕೈಗೆ ಹಚ್ಚೆ ಹಾಕಿದ್ರೆ 1000 ರೂಪಾಯಿ, ಆಟೋ ಹಿಂದೆ ಬರ್ಸ್ಕೊಂಡ್ರೆ 1500 ರೂಪಾಯಿ, ನೀವು ದರ್ಶನ್ಗೆ ಹೂನಾರ ತಂದು ಕೊಡ್ತೀನಿ ದೊಡ್ಡದಂದರೆ 5000 ರೂಪಾಯಿ, ಈ ಥರದ್ದು ಒಂದು ರೇಟ್ ಕಾರ್ಡ್ ಇತ್ತು. ಅವ್ರ ಹತ್ರ ಯಾವುದೋ ಒಂದು ರೇಂಜ್ ರೋವರ್ ಇದೆ ಅಂದರೆ ಅದು Range Rover is very common, Urus is very common, Lamborghini is very common, ಅದು ತುಂಬ ಕಾಮನ್. ಅದು ಹೆಂಡತಿಗೆ ಹೊಡೆಯೋದು ಸರಿ ಅನ್ಸಿದ್ರೆ ದರ್ಶನ್ ಹೊಡಿತಾ ಇದ್ದ, ಅವರು ಅವ್ರ ಹೆಂಡತಿಗೆ ಹೊಡಿತಾರೆ. ಫ್ಯಾನ್ಸು ರೌಡಿಸಮ್ ಮಾಡ್ತಾರೆ ಅಂದರೆ ಆತನು ರೌಡಿಸಮ್ ಮಾಡ್ತಾನೆ, ಆತನು ಹೋಟ್ಲಲ್ಲಿ ಹೊಡಿತಾನೆ ಯಾರೋ ವೇಟರ್ಗೆ ಅಂದರೆ ಅದೇ ಥರ ಫ್ಯಾನ್ಸು ಅದೇ ಥರ ಮಾಡ್ತಾರೆ.
ನನ್ನ ಹೆಸರು ಅದು ಹೇಳಲ್ಲ, ಸುಸ್ತಾಗ್ತದೆ ನನಗೆ.
You have to select your hero both internally and externally. ಅಂದ್ರೆ
ನೋಡೋಣ.
ದೇವರನ್ನೇ ಕೊಂದ್ಬಿಟ್ಟ ಈ ರಾಕ್ಷಸ.
ಜಸ್ಟಿಸ್ ಕೊಡು ಅಂತ ಕೇಳಕ್ಕಾಗಲ್ವಾ ಇವ್ರಿಗೆ? ಜಸ್ಟಿಸ್ ಕೊಡು ಅಂತ ಕೇಳಕ್ಕಾಗಲ್ವಾ ಇವ್ರಿಗೆ?
ಇವೆಲ್ಲ ಬಾಡಿಗೆಗೆ ಬಂದಿರತಕ್ಕಂಥ ಫ್ಯಾನ್ಸು, ಬಾಡಿಗೆಗೆ ಕೊಟ್ಟಿರ್ತಕ್ಕಂಥ ಫ್ಯಾನ್ ಕ್ಲಬ್ಗಳು, ಬಾಡಿಗೆಯಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಒಂದು ಸಂಘಟನೆಗಳು. ಮಾಂಸ ಮುಟ್ಟೋದಿಲ್ಲ, ಮಾಡಬೇಡಿ, ಕಾಲು ಬೀಳ್ತೀನಿ ಅಂದ್ರೂ ಆ ರಾಕ್ಷಸ ಮನಸ್ಥಿತಿಯಿಂದ ಬಾಯಿಗೆ ತುರುಕ್ತಾರೆ.
ಅಣ್ಣ,
ಇನ್ನು ದರ್ಶನ್ದ ಇತಿಹಾಸ ತೆಗೆದು ನೋಡಿ, ಎಲ್ಲ ರೌಡಿಸಮ್ ಪಿಕ್ಚರೇ. ಮೆಜೆಸ್ಟಿಕ್ ಆಗಿರ್ಬೋದು, ಕಲಾಸಿಪಾಳ್ಯಂ ಆಗಿರ್ಬೋದು, ಸುಂಟ್ರಗಾಳಿ ಆಗಿರ್ಬೋದು, ಎಲ್ಲವೂ ರೌಡಿಸಮ್ ಪಿಕ್ಚರೇ. ಯಾವುದೋ ಆದರ್ಶದ ಪಿಕ್ಚರ್ಗಳಿದೆಯಾ? ಖಂಡಿತ ಇಲ್ಲ.
ನಾನು ಅದನ್ನ ಕ್ಯಾರೆ ಮಾಡಲ್ಲ ಕಣ್ರೆ. ನಾನು ಮಂಗಿದ್ರು ದುಡ್ಡೆ, ಕೂತರು ದುಡ್ಡೆ, ನಿತ್ರು ದುಡ್ಡೆ.
ಸುಮಾರು ರಾಜಕೀಯವಾಗಿ ನನಗೆ ಡಿಫಾಮೇಷನ್ ಕೇಸ್ ಇದೆ, 50ರ ಗಡಿ ದಾಟಿದ್ದೀನಿ.
ಅಭಿಮಾನಿ ಸಂಘ ರದ್ದು ಮಾಡೋದು ಒಂದೇ ಅಲ್ಲ, ದರ್ಶನ್ ದುಡ್ದಿರ್ತಕ್ಕಂಥ ದುಡ್ಡು ಆಸ್ತಿಯನ್ನು ಮುಟ್ಕೋಲು ಹಾಕೋಬೇಕು. ಯಾಕಂದರೆ ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥ ರೌಡಿಸಮ್ ಪಿಕ್ಚರು, ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥ ದುಡ್ಡಿನ ಅಡ್ವಾನ್ಸ್ಗಳು, ಯಾವುದು GST income tax ಕಟ್ಟದೇ ಇರ್ತಕ್ಕಂಥದ್ದು ಇರ್ತದೆ, ಎಲ್ಲ ಇರ್ತಕ್ಕಂಥದ್ದು.
ಹೊಗೆ ಎಲ್ಲ ಬೆಂಕಿ ಬೆಂಕಿ ಹಾಕಿದ್ರು ಜಾಗ ಖಾಲಿ ಮಾಡಲ್ಲ.
ಡಿ ಗ್ಯಾಂಗ್ ಅಂತ ನೀವು ಕರಿತೀರೋ, ರೌಡಿ ಗ್ಯಾಂಗ್ ಅಂತ ಕರಿತೀರೋ, ಅಥವಾ ಲೋಫರ್ ಗ್ಯಾಂಗ್ ಅಂತ ಕರಿತೀರೋ, ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ನನಗೆ ಇದೆಲ್ಲ ನಾನು ಉಡಾಪೆ ಮಾತೆಲ್ಲ ಬೇಡ ನನಗೆ.
ನಾವು ಯಾವುದು ಮಾತಾಡಲಿಲ್ಲ ಅಂದರೆ ಈಗ ಯಾಕೆ ಸುಮ್ಮನಿದ್ಯಾ ಅಂತೀರಾ. ಸೊ ಈ ಥರದ ಒಂದು ಗೋಮುಖ ವ್ಯಾಘ್ರಗಳಿಗೆ ನಾನೇನು ಉತ್ತರ ಕೊಡಬೇಕು?
ಮಾಡ್ರಿ, ಯಾರು ಬೇಡ ಅಂತಾರೆ? ಯಾರು ಬೇಡ ಅಂತಾರೆ? ಇಲ್ಲೇ ಮಂಗಿ.
ನಂದು ದರ್ಶನ್ದು ಜೊತೆಗಿರುವ ಫೋಟೋ, ಅವರನ್ನು ಭೇಟಿ ಆಗುವ ಅವಕಾಶ, ಅವ್ರ ಜೊತೆ ಒಡನಾಡುವ ಅವಕಾಶ, ಒಂದು ಯಾವುದೋ ಪಾರ್ಟಿ, ಕಾಮನ್ ಮದುವೆ ಲೈಫಲ್ಲಿ ಸಿಕ್ಕಿಲ್ಲ. ಅದೇ ನನ್ನ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಈ ಕೇಸಲ್ಲಿ. ನನಗೆ ಅವ್ರ ಜೊತೆ ಒಂದು ಫೋಟೋ ಇಲ್ಲ. ದರ್ಶನ್ ಅವರು ನಮ್ಮ ಅಪಾರ್ಟ್ಮೆಂಟಲ್ಲಿ ಇದ್ರೂ ಅವರನ್ನು ನಾನು ನೋಡಿಲ್ಲ.
ನಿನ್ನ ನಿನ್ನ
ಹೆಂಡತಿ, ಮೊದಲನೇ ಹೆಂಡತಿ ಅಪಾರ್ಟ್ಮೆಂಟಲ್ಲಿ ನಾನಿರೋದು. ಲೈಫಲ್ಲಿ ಅವ್ರನ್ನ ನೋಡಿಲ್ಲ, ಭೇಟಿಯಾಗಿಲ್ಲ, ಒಂದು ಫೋಟೋ ತೆಗ್ಸ್ಕೊಂಡಿಲ್ಲ, ಕೈ ಕುಲ್ಕಿಲ್ಲ, ಅವ್ರನ್ನ ಮುಟ್ಟಿಲ್ಲ. ಇದು ಕಡಾಖಂಡಿತವಾಗಿ ಸ್ಪಷ್ಟವಾಗಿ ನನ್ನ ಆರಾಧ್ಯ ದೇವಾದ ಬಸವಣ್ಣನ ಆಣೆ ಮಾಡಿ ಹೇಳ್ತೀನಿ, ನಾನು ಇಲ್ಲಿವರು ದರ್ಶನ್ ಅವ್ರ ಕೈ ಮುಟ್ಟಿಲ್ಲ, ಫೋಟೋ ತೆಗ್ಸ್ಕೊಂಡಿಲ್ಲ.
ಏನ್ ಮಾಡ್ತೀರಿ ಮಾಡಿ, ನಾನು ಹೊರಟೆ, ಬರ್ಲಾ?
ಇಷ್ಟೇನಾ?
ಬಾಯ್.
ಇಷ್ಟೇ ನಿಮ್ಮ ಹೇಳಿದ?
ಹಾ, ಅದೇನ್ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕಂಪ್ಲೇಂಟ್ ಮಾಡಿ, ನಾನು ಬಂದ್ಬಿಡ್ತೀನಿ.
ಹೌದಾ?
ಬಾಯ್.
ಆಯ್ತು, ಹೋಗಿ.